ನಮಸ್ಕಾರ ಗೆಳೆಯರೇ, ಸುದ್ದಿ ಮಾಹಿತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪವನ್. ಕರ್ನಾಟಕದ ರೈತರಿಗೆ ಮುಖ್ಯವಾದ ಮಾಹಿತಿ ಬಂದಿದೆ ಮತ್ತು ಬ್ಯಾಂಕ್ ಖಾತೆ ಕುರಿತು ಒಂದು ಮುಖ್ಯವಾದ ಸುದ್ದಿ. ಕೃಷಿ ಸಚಿವ ಬಿ ಸಿ ಪಾಟೀಲ್ ಅವರಿಂದ ಕೂಡ ರೈತರಿಗೆ ಒಂದು ಭರ್ಜರಿ ನ್ಯೂಸ್ ಬಂದಿದೆ. ನೀವು ಪೂರ್ತಿಯಾಗಿ ವಿಡಿಯೋನ ನೋಡಿ, ಸ್ವಲ್ಪ ಸ್ಕಿಪ್ ಮಾಡಬೇಡಿ. ವಿಡಿಯೋನ ಶುರು ಮಾಡೋಕ್ಕಿಂತ ಮೊದಲು ಸಬ್ಸ್ಕ್ರೈಬ್ ಮಾಡಿ ಸುದ್ದಿ ಮಾಹಿತಿ ಚಾನಲ್ಗೆ. ಪಕ್ಕದಲ್ಲಿ ಕಾಣಿಸುವ ಗಂಟೆನ ಬಾರಿಸಿದರೆ ಸಾಕು, ನಾವು ಹಾಕುವ ಪ್ರತಿಯೊಂದು ಮಾಹಿತಿ ನೀವು ಮೊದಲು ನೋಡ್ತೀರಾ. ಸರ್ಕಾರದ ಮಾಹಿತಿ, ರೈತರ ಯೋಜನೆ, ಯಾವುದೇ ನ್ಯೂಸ್ ಆಗಿರಬಹುದು ಮೊದಲು ನೋಡ್ತೀರಾ. ಈ ಒಂದು ವಿಡಿಯೋನ ಲೈಕ್ ಮಾಡಿ, ವಾಟ್ಸಪ್ನಲ್ಲಿ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಗೆಳೆಯರೆ. ಡಿಸ್ಕ್ರಿಪ್ಷನ್ನಲ್ಲಿ Teligram ಚಾನಲ್, ಫೇಸ್ಬುಕ್ ಪೇಜ್ ಲಿಂಕನ್ನು ಕೊಟ್ಟಿದ್ದೇನೆ, ಅಲ್ಲಿಯೂ ಕೂಡ ನೀವು ನಮಗೆ ಫಾಲೋ ಮಾಡ್ಬೋದು. ಬನ್ನಿ ಗೆಳೆಯರೆ, ಬೇಗನೆ ವಿಡಿಯೋನ ಶುರು ಮಾಡೋಣ. ಮೊದಲನೇ ಮುಖ್ಯದ ಮಾಹಿತಿ, ನೀವು ಏನಾದರೂ ಹಣವನ್ನು ಬೇರೊಬ್ಬರ ಬ್ಯಾಂಕ್ ಖಾತೆಗೆ ತಪ್ಪಾಗಿ ಜಮಾ ಮಾಡಿದರೆ ಏನು ಮಾಡಬೇಕು? ಹೌದು ಗೆಳೆಯರೆ, ಇಂದಿನ ಡಿಜಿಟಲ್ ಯುಗದಲ್ಲಿ ನಾವು ಆನ್ಲೈನ್ನಲ್ಲಿ ಯಾರಿಗಾದರೂ ನಿಮಿಷಗಳಲ್ಲಿ ಹಣವನ್ನು ವರ್ಗಾಯಿಸಬಹುದು. ಆದರೆ ಈ ಒಂದು ಸೌಲಭ್ಯ ಸುಲಭವಾಗಿದ್ದರೂ ಅಪಾಯಕಾರಿಯೂ ಕೂಡ ಆಗಿದೆ. ಏಕೆಂದರೆ ಅನೇಕ ಬಾರಿ ತಪ್ಪಾಗಿ ಬೇರೆ ವ್ಯಕ್ತಿಯ ಖಾತೆಗೆ ಅವಸರದಲ್ಲಿಯೂ ಕೂಡ ಹಣ ಕಳುಹಿಸುತ್ತೇವೆ. ಉದಾಹರಣೆಗೆ ಒಂದು ಸಂಖ್ಯೆ ಹೆಚ್ಚಳ ಮತ್ತು ತಪ್ಪು ಸಂಖ್ಯೆ ನಮೂದಿಸುವುದರ ಮೂಲಕ ಬೇರೆ ಒಂದು ಅಪರಿಚಿತ ವ್ಯಕ್ತಿಯ ಖಾತೆಗೆ ಹಣ ವರ್ಗಾವಣೆ ಆಗಬಹುದು. ನಮ್ಮ ದೇಶದ ಎಲ್ಲ ಬ್ಯಾಂಕುಗಳು ಆರ್ ಬಿ ಐ ಮಾರ್ಗಸೂಚಿ ಮೇಲೆ ಕಾರ್ಯನಿರ್ವಹಿಸುತ್ತವೆ. ಆರ್ ಬಿ ಐ ಮಾರ್ಗಸೂಚಿಯ ಪ್ರಕಾರ ನೀವು ಏನಾದರೂ ಬೇರೊಬ್ಬರ ಖಾತೆಗೆ ಹಣ ಜಮಾ ಮಾಡಿದರೆ ಶೀಘ್ರವೇ ನೀವು ಬ್ಯಾಂಕ್ಗೆ ಹೋಗಿ ಆ ಒಂದು ಮಾಹಿತಿಯನ್ನು ಹೇಳಬೇಕು. ಅಂದರೆ ಮಾತ್ರ ನಿಮ್ಮ ಬ್ಯಾಂಕ್ ಅದನ್ನು ಆದಷ್ಟು ಬೇಗ ಹಿಂಪಡೆಯಬಹುದು. ಹೌದು ಗೆಳೆಯರೆ, ಶೀಘ್ರದಲ್ಲೇ ಸರಿಯಾದ ಕ್ರಮವನ್ನು ತೆಗೆದುಕೊಂಡು ತಪ್ಪಾದ ಖಾತೆಯಿಂದ ಹಣವನ್ನು ಸರಿಯಾದ ಖಾತೆಗೆ ಹಿಂದಿರುಗಿಸಲು ಬ್ಯಾಂಕ್ ವ್ಯವಸ್ಥೆ ಮಾಡಬೇಕು ಎಂದು ಆರ್ ಬಿ ಐ ಹೇಳುತ್ತದೆ. ತಪ್ಪಾಗಿ ನೀವು ಇನ್ನೊಬ್ಬ ವ್ಯಕ್ತಿಯ ಬ್ಯಾಂಕ್ ಖಾತೆಗೆ ಹಣವನ್ನು ವರ್ಗಾಯಿಸಿದರೆ ಮೊದಲನೇದಾಗಿ ನೀವು ಬ್ಯಾಂಕ್ಗೆ ಫೋನ್ ಅಥವಾ ಇಮೇಲ್ ಮೂಲಕ ತಿಳಿಸಬೇಕು. ನೀವು ಬೇಗನೆ ಶಾಖಾ ವ್ಯವಸ್ಥಾಪಕರನ್ನು ಭೇಟಿ ಮಾಡುವುದು ಉತ್ತಮ ಎಂದು ಆರ್ ಬಿ ಐ ಹೇಳುತ್ತದೆ ಗೆಳೆಯರೆ. ಇದೊಂದು ಮಾಹಿತಿಯಾಗಿತ್ತು. ಇನ್ನು ರೈತರಿಗೆ ಕಿಸಾನ್ ಸಮ್ಮಾನ್ ಯೋಜನೆ ಕುರಿತು ಮುಖ್ಯವಾದ ಮಾಹಿತಿ ಬಂದಿದೆ. ಹೌದು ಗೆಳೆಯರೆ, ಇದೊಂದು ವಿಚಿತ್ರ ಹಾಗೂ ವಿಶಿಷ್ಟ ಪ್ರಕರಣ ಬೆಳಕಿಗೆ ಬಂದಿದೆ. ತೆರಿಗೆ ಕಟ್ಟುವವರೇ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ ಫಲಾನುಭವಿಗಳಾಗಿದ್ದಾರೆ ಎಂದು ಕೇಂದ್ರ ಸರ್ಕಾರ ಮಾಹಿತಿ ನೀಡಿದೆ ಗೆಳೆಯರೆ. ಹೌದು, ಕೇಂದ್ರ ಸರ್ಕಾರ ಜಿಲ್ಲೆಯ ಎರಡು ಸಾವಿರದ ಎಂಟುನೂರ ಎಂಟು ರೈತರನ್ನು ಈಗ ಪತ್ತೆ ಮಾಡಿದ್ದು ಒಂದು ಮಾಹಿತಿ ಬಂದಿದೆ. ಹೌದು ಗೆಳೆಯರೆ, ಮತ್ತು ಇವರಿಗೆ ಸರ್ಕಾರದಿಂದ ಪಡೆದ ಹಣವನ್ನು ಹಿಂಪಡೆಯಲು ಕೂಡ ನೋಟಿಸ್ ಈಗ ಜಾರಿಗೆ ಮಾಡುತ್ತಿದ್ದಾರೆ. ಇದುವರೆಗೆ ಒಟ್ಟು ಒಂದು ಲಕ್ಷ ತೊಂಬತ್ತೆರಡು ಸಾವಿರ ರೈತರ ಪೈಕಿ ಎರಡು ಸಾವಿರದ ಎಂಟುನೂರ ರೈತರು ಅನರ್ಹರು ಎಂದು ಹೇಳಿದ್ದಾರೆ. ಹೌದು ಗೆಳೆಯರೆ, ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರಬಹುದು. ಬ್ಯಾಡಗಿ ಜಿಲ್ಲೆಯಲ್ಲಿ ಹದಿನೇಳು ಸಾವಿರ ರೈತರು ಫಲಾನುಭವಿಗಳಿದ್ದರೆ ಅದರಲ್ಲಿ ಎರಡುನೂರ ಎಂಬತ್ತೆರಡು ರೈತರು ತೆರಿಗೆ ಕಟ್ಟುವರಾಗಿದ್ದಾರೆ. ಹಾನಗಲ್ ಜಿಲ್ಲೆಯಲ್ಲಿ ಮೂವತ್ತೇಳು ಸಾವಿರ ರೈತರಿದ್ದರೆ ನಾಲ್ಕುನೂರ ನಲವತ್ತೊಂದು ತೆರಿಗೆ ಕಟ್ಟುವರು. ಹಾವೇರಿಯಲ್ಲಿ ಇಪ್ಪತ್ತೊಂಬತ್ತು ಸಾವಿರ ಫಲಾನುಭವಿಗಳಲ್ಲಿ ಮುನ್ನೂರ ತೊಂಬತ್ತೇಳು ಅನರ್ಹರು, ಯಾಕಂದರೆ ಅವರು ತೆರಿಗೆ ಕಟ್ಟುತ್ತಿದ್ದಾರೆ. ಈ ರೀತಿಯಾಗಿ ಹಿರೇಕೆರೂರು, ರಾಣಿಬೆನ್ನೂರು, ಸವಣೂರು ಒಟ್ಟಾರೆ ಸೇರಿ ಒಂದು ಲಕ್ಷ ತೊಂಬತ್ತೆರಡು ಫಲಾನುಭವಿಗಳಲ್ಲಿ ಎಂಟು ಎರಡು ಸಾವಿರದ ಎಂಟುನೂರ ಎಂಟು ರೈತರು ಅನರ್ಹರು, ಅವರು ತೆರಿಗೆ ಕಟ್ಟುತ್ತಿದ್ದಾರೆ ಮತ್ತು ಶೀಘ್ರವೇ ಅವರಿಗೆ ನೋಟಿಸ್ ನೀಡಲಾಗುವುದು ಎಂದು ಹೇಳಿದ್ದಾರೆ ಗೆಳೆಯರೆ. ಇದೊಂದು ಮಾಹಿತಿಯಾಗಿತ್ತು. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಇನ್ನೂ ಮಾಹಿತಿ ಬರ್ತಾ ಇದೆ. ಹೌದು ಗೆಳೆಯರೆ, ಮತ್ತೊಂದು ಮುಖ್ಯವಾದ ಮಾಹಿತಿ, ಕೃಷಿ ಡಿಪ್ಲೊಮಾ ಉತ್ತೀರ್ಣದಾರರಿಗೆ ಉದ್ಯೋಗ ಭಾಗ್ಯ ನೀಡುತ್ತಿದ್ದಾರೆ ನಮ್ಮ ಸಚಿವ ಬಿ ಸಿ ಪಾಟೀಲ್ ಅವರು. ಹೌದು ಗೆಳೆಯರೆ, ಬೀದರ್ ಜಿಲ್ಲೆಯಲ್ಲಿ ಮಾತನಾಡಿದ ಇವರು ಕೃಷಿ ಇಲಾಖೆಯಲ್ಲಿ ಸೇವೆಗಾಗಿ ರಾಜ್ಯದಲ್ಲಿ ಮೂರು ಸಾವಿರ ಕೃಷಿ ಡಿಪ್ಲೊಮಾದಲ್ಲಿ ತೇರ್ಗಡೆ ಆಗಿರುವುದನ್ನು ಹೊರಗುತ್ತಿಗೆ ಆಧಾರದಲ್ಲಿ ನೇಮಕ ಮಾಡಿಕೊಳ್ಳಲು ಚಿಂತನೆ ನಡೆಯುತ್ತಿದೆ ಎಂದು ಕೃಷಿ ಸಚಿವರಾದ ಬಿ ಸಿ ಪಾಟೀಲ್ ಅವರು ಬೀದರ್ ನಗರದಲ್ಲಿ ಮಾತನಾಡಿದ್ದಾರೆ. ಹೌದು ಗೆಳೆಯರೆ, ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಶುಕ್ರವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಇವರು, ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಡಿಯಲ್ಲಿ ಎರಡು ಗ್ರಾಮ ಪಂಚಾಯತಿಗೆ ಒಬ್ಬರಂತೆ ನೇಮಕಾತಿ ಮಾಡಿಕೊಳ್ಳಲಾಗುವುದು ಮತ್ತು ವರ್ಷದಲ್ಲಿ ಹತ್ತು ತಿಂಗಳು ಇವರಿಗೆ ಸೇವೆಗೆ ಬಳಸಿಕೊಳ್ಳಲಾಗುವುದು ಎಂದು ಹೇಳಿದ್ದಾರೆ. ಮತ್ತು ಅದಕ್ಕಾಗಿ ಕೃಷಿ ಡಿಪ್ಲೊಮಾ ಅಥವಾ ಕೃಷಿ ಬಗ್ಗೆ ಜ್ಞಾನ ಇರುವುದು ಕಡ್ಡಾಯ ಎಂದು ಮಾಹಿತಿ ಬಂದಿದೆ ಗೆಳೆಯರೆ. ಮತ್ತು ಶೀಘ್ರದಲ್ಲೇ ನೇಮಕಾತಿಯು ಕೂಡ ಆರಂಭಗೊಳ್ಳುವುದು ಎಂದು ಹೇಳಿದ್ದಾರೆ. ಈ ಒಂದು ಕೃಷಿ ಡಿಪ್ಲೊಮಾ ವಿದ್ಯಾರ್ಥಿಗಳು ತಾಂತ್ರಿಕವಾಗಿ ಪರಿಣಿತರಾಗಿರುವ ಹಿನ್ನೆಲೆ ಅವರನ್ನು ಮೂರು ತಿಂಗಳು ಬೆಳೆ ಸಮೀಕ್ಷೆ ಮತ್ತು ನಂತರ ಉಳಿದ ಏಳು ತಿಂಗಳು ಕೃಷಿ ಇಲಾಖೆ ಸೇವೆಗೆ ಬಳಸಿಕೊಳ್ಳುತ್ತೇವೆ ಎಂದು ಹೇಳಿದ್ದಾರೆ. ಮತ್ತು ಈ ಒಂದು ಮಾಹಿತಿ ನೀಡಿದ ಕೃಷಿ ಸಚಿವರು, ಈಗ ಆಲ್ರೆಡಿ ಕೃಷಿ ಇಲಾಖೆಯಲ್ಲಿ ಶೇಕಡ ಐವತ್ತರಷ್ಟು ಹುದ್ದೆಗಳು ಖಾಲಿ ಇದ್ದು, ಇದರಿಂದ ಕೆಳ ಹಂತದಲ್ಲಿ ಇಲಾಖೆಯ ಕಾರ್ಯಕ್ರಮಗಳು ಮುಟ್ಟಿಸಲು ಸಾಧ್ಯವಾಗುತ್ತಿಲ್ಲ. ಕೋವಿಡ್ನಿಂದಾಗಿ ಎದುರಾಗಿರುವ ಆರ್ಥಿಕ ಸ್ಥಿತಿ ಸುಧಾರಣೆಗೆ ಈ ಒಂದು ಹುದ್ದೆಗಳು ಭರ್ತಿ ಮಾಡಿಕೊಳ್ಳುತ್ತೇವೆ ಎಂದು ಹೇಳಿದ್ದಾರೆ ಗೆಳೆಯರೆ. ನೀವು ಕೂಡ ರೈತರಾಗಿ ಈ ಒಂದು ಉದ್ಯೋಗದಲ್ಲಿ ಹೋಗಬೇಕೆಂದರೆ ಕಮೆಂಟ್ನಲ್ಲಿ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮಗೆ ಬೇಕೆಂದರೆ ನೆಕ್ಸ್ಟ್ ವಿಡಿಯೋ ಅಂತ ಹೇಳಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತೆಗೆದುಕೊಂಡು ಬರ್ತೇನೆ ಗೆಳೆಯರೆ. ಇವತ್ತಿಗೆ ಎಷ್ಟೇ ಇತ್ತು. ಇದೇ ರೀತಿಯಾಗಿ ಸರ್ಕಾರದ ಯೋಜನೆಗಳು, ರೈತರ ಮಾಹಿತಿ, ಹಲವಾರು ಒಂದು ಮುಖ್ಯವಾದ ಸುದ್ದಿಗಳನ್ನು ಕೇಳಲು ಸಬ್ಸ್ಕ್ರೈಬ್ ಮಾಡಿ, ಸುದ್ದಿ ಮಾಹಿತಿ ಚಾನಲ್ಗೆ ಸಪೋರ್ಟ್ ಮಾಡಿ, ವಾಟ್ಸಪ್ನಲ್ಲಿ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಗೆಳೆಯರೆ. ಸ್ಕ್ರೀನ್ ಮೇಲೆ ಕಾಣುವ ವಿಡಿಯೋ ನೋಡಿದರೆ ಇನ್ನೂ ಹೆಚ್ಚಿನ ಮಾಹಿತಿ ನಿಮಗೆ ತಿಳಿಯುತ್ತದೆ. ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.